ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannada ಕುವರ. ಹೌದು ವೀಕ್ಷಕರೇ, ನಮ್ಮ ಕನಸಿನ ಮನೆ ನನ್ಸಾಗಿಸ್ಕೋಬೇಕು ಅನ್ನೋದು ನಮ್ಮ ಒಂದು ಲೈಫ್ ಟೈಮ್ ಸಾಧನೆ ಅಂತ ಹೇಳ್ಬೋದು. ಆ ನಮ್ಮ ಕನಸಿನ ಮನೆಗೆ ಒಂದು ಸರಿಯಾದ ನಿವೇಶನ ಬೇಡವಾ, ಒಂದೊಳ್ಳೆ ಸೈಟ್ ಬೇಡವಾ? ಹೌದು ವೀಕ್ಷಕರೇ, ಇವತ್ತು ಬೆಂಗಳೂರಲ್ಲಿ ಲಿಟಿಗೇಷನ್ ಇಲ್ದಿರೋ ಸೈಟ್ಸ್ಗಳೇ ಇಲ್ಲ. ಅಂಥದ್ರಲ್ಲಿ ಒಂದು ಕ್ವಾಲಿಟಿ ಸೈಟ್ಸ್ ಬೇಕು, ಅಮ್ಯುನಿಟೀಸ್ಗಳು ತುಂಬ ಚೆನ್ನಾಗಿರಬೇಕು, ಕನೆಕ್ಟಿವಿಟಿ ಸೂಪರ್ ಆಗಿರಬೇಕು ಅಂದರೆ ಇವತ್ತು ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅರವಿಂದ್ ಪ್ರಾಪರ್ಟೀಸ್ ಅವರು ಪ್ರೆಸೆಂಟ್ ಮಾಡ್ತಾ ಇರುವಂಥ ಅರವಿಂದ್ ಲೇಕ್ ವ್ಯೂ, ಅರವಿಂದ್ ವಿಸ್ತಾರ. ಐವತ್ತು ಎಕರೆಯಲ್ಲಿ ಒಂಬೈನೂರು ಸೈಟ್ಸ್ಗಳಿರುವಂತಹ ಎರಡು ಲೇಔಟ್ ಅಂತ ಹೇಳ್ಬೋದು. ಹಾಗಾದ್ರೆ ಈ ಲೇಔಟ್ ಎಲ್ಲಿ ಬರುತ್ತೆ ಅಂದ್ರೆ ವೀಕ್ಷಕರೇ, ನೆಲಮಂಗಲ ಎನ್ ಎಚ್ ಫೋರ್ ಇಂದ ಸೊಂಡೆಕೊಪ್ಪ ರೋಡಲ್ಲಿ ಬಂದ್ರೆ ಜಸ್ಟ್ ಫೋರ್ ಮಿನಿಟ್ ಅಲ್ಲಿ ಮಂಟನ ಕುರ್ಚಿ ಅಂತ ಬರುತ್ತೆ. ಆ ಏರಿಯಾದಲ್ಲಿರುವಂತಹ ಲೇಔಟ್ ಅಂತ ಹೇಳ್ಬೋದು. Intermediate ring road I R ಆರ್ಗೆ attach ಆಗಿರುವಂತಹ ಲೇಔಟ್. ಅಷ್ಟೇ ಅಲ್ಲದೆ ಕನೆಕ್ಟಿವಿಟಿ ಅಂತ ಬಂದಾಗ ಸಾಲು ಸಾಲು ಕನೆಕ್ಟಿವಿಟಿ ಇದೆ. ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲೇಬೇಕು. ನಾಲ್ಕು ಕಿಲೋಮೀಟರ್ ನೆಲಮಂಗಲ ಇಂದ, ಹನ್ನೆರಡು ಕಿಲೋಮೀಟರ್ ನೈಸ್ ರೋಡ್ ತುಮಕೂರು ಎಕ್ಸಿಟ್ ಇಂದ, ten minutes drive from Magadi road junction ಇಂದ, five kilometre Harsha hospital, S S P English school and Emerald International ಕೂಡ ತುಂಬಾನೇ ಹತ್ತಿರದಲ್ಲಿದೆ ವೀಕ್ಷಕರೇ. Five kilometres to upcoming metro station ಅಂತ ಹೇಳ್ಬೋದು. Ten minutes drive to Bengaluru International Exhibition Centre metro station. ಅಷ್ಟೇ ಅಲ್ಲದೆ six kilometres to Nelamangala bus stop ವೀಕ್ಷಕರೇ. ಇದು ಕನೆಕ್ಟಿವಿಟಿ ಆದ್ರೆ ಇನ್ನು ಪ್ರಾಜೆಕ್ಟ್ ಹೈಲೈಟ್ ಅಂತ ಬಂದಾಗ children's play area, sewage treatment plant, recreational park and landscape garden, gated community with twenty four bar seven security, water supply for individual plots, underground drainage and electricity, jogging and cycling track, thirty feet and forty feet wide concrete ರೋಡ್ಗಳು. ಅಷ್ಟೇ ಅಲ್ಲ, ಅಮ್ಯುನಿಟೀಸ್. ಹೌದು ವೀಕ್ಷಕರೇ, ಅಪಾರ್ಟ್ಮೆಂಟ್ ಲೆವೆಲ್ ಅಲ್ಲಿ ಅಮ್ಯುನಿಟೀಸ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಅಪಾರ್ಟ್ಮೆಂಟ್ ಲೆವೆಲ್ ಅಮ್ಯುನಿಟೀಸ್ ಅನ್ನ ನಿಮಗೆ ಲೇಔಟ್ ಅಲ್ಲಿ ಕ್ರಿಯೇಟ್ ಮಾಡ್ಕೊಟ್ಟಿದ್ದಾರೆ ಅರವಿಂದ್ ಪ್ರಾಪರ್ಟೀಸ್ ಅವರು. ವೀಕ್ಷಕರೇ, temple, open gym, children's play area, swimming pool, basketball court, lawn tennis court, jogging track and amphitheatre ಪ್ರತಿಯೊಂದು ಕೂಡ ಇಲ್ಲಿ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಎಷ್ಟು ಸೈಟ್ಸ್ಗಳಿದೆ ವೀಕ್ಷಕರೇ? ಇಲ್ಲಿ ಫಿಫ್ಟಿ ಏಕರ್ ನೈನ್ ಹಂಡ್ರೆಡ್ ಸೈಟ್ಸ್ಗಳಿದೆ ಅಂತ ಹೇಳ್ಬೋದು. ಯಾವ ಯಾವ ಡೈಮೆನ್ಷನ್ ಸಿಗುತ್ತೆ, ಲೀಗಾಲಿಟಿ ಏನಿದೆ ಅಂತಂದ್ರೆ ವೀಕ್ಷಕರೇ, ಇಲ್ಲಿನ ಸೈಟ್ಸ್ಗಳು ನಿಮಗೆ B M R D A plus RERA approved ಆಗಿರುವಂತಹ completely legal hundred percent genuine ಸೈಟ್ಸ್ಗಳಂತ ಹೇಳ್ಬೋದು. ಇಲ್ಲಿ ನಿಮಗೆ thirty forty, forty sixty, thirty fifty, thirty by forty five, fifty by eighty, ಅಷ್ಟೇ ಅಲ್ಲದೆ ಆಡ್ ಸೈಟ್ಸ್ಗಳು ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. So one of the prime location, amazing ಆಗಿರುವಂತಹ ಅಪಾರ್ಟ್ಮೆಂಟ್ ಲೆವೆಲ್ ಅಲ್ಲಿ ಇರುವಂತಹ ಅಮ್ಯುನಿಟೀಸ್ಗಳು, ಪ್ರಾಜೆಕ್ಟ್ ಹೈಲೈಟ್ಸ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಅಷ್ಟೇ ಅಲ್ಲದೆ ಪ್ರೈಸ್ ಬೆಸ್ಟ್ ಪ್ರೈಸ್ ಅನ್ನ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡ ಕುವರ ವೀಕ್ಷಕರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಕೂಡ ಇರುತ್ತೆ ಅಂತ ಹೇಳ್ಬೋದು. ಅಂಡ್ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ಅರವಿಂದ್ ಪ್ರಾಪರ್ಟೀಸ್ ಅವರ ನಂಬರ್ ಅನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಕನ್ನಡ ಕುವರ ಯೂಟ್ಯೂಬ್ ಚಾನಲ್ ಅಲ್ಲಿ ಕಂಪ್ಲೀಟ್ ವಿಡಿಯೋ ಕೂಡ ಇದೆ ವೀಕ್ಷಕರೇ, ನೋಡೋದನ್ನ ಮರಿಬೇಡಿ. ನಮಸ್ಕಾರ.